Hi guys guys ಎಲ್ರು ಹೆಂಗಿದ್ದೀರಾ? ಎಲ್ರು ಸಖತ್ತಾಗಿದ್ದೀರಾ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ, ಇವತ್ತು ನೀವು ತಮ್ಮೆಲ್ಲ ನೋಡ್ದಂಗೆ ನಾನು ಶಬಾಷ್ ಬಡ್ಡಿ ಮಗ್ನೆ ಪಿಕ್ಚರ್ಗೆ ಹೋಗ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಇವಾಗ ಹತ್ತು ಗಂಟೆ ಆಗೈತೆ. ಹತ್ತುವರೆ ಇರೋ ಶೋ ಹತ್ತು ಗಂಟೆ ಆಗಿಲ್ಲ ಇನ್ನ, ಬರೀ ಒಂಬತ್ತು ನಲ್ವತ್ನಾಲ್ಕು ಆಗೈತೆ. ಇವಾಗ ಬನ್ನಿ ಡೈರೆಕ್ಟ್ ಥಿಯೇಟರ್ ಹತ್ರ ಹೋಗೋಣ. ಥಿಯೇಟರ್ ಹತ್ರ ಹೋದ್ಮೇಲೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಲ್ಲಿವರೆಗೂ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ನೋಡ್ತೀರಾ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಲೇಟ್ ಮಾಡ್ತಾರೆ, ಥಿಯೇಟರ್ ಹತ್ರ ಹೋದ್ಮೇಲೆ ಸಿಗ್ತೀನಿ guys, bye. Okay guys guys ಇವಾಗ ಥಿಯೇಟರ್ ಹತ್ರ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು ಆಯ್ತು ಹತ್ತು ಗಂಟೆ ಆಗೈತೆ. ಇವತ್ತು ಎರಡೈತೆ ಗೈಸ್ ಮೂವಿ. ಒಂದು ಎಫ್ ಐ ಆರ್, ಅದಾದ್ಮೇಲೆ ಶಬಾಷ್ ಬಡ್ಡಿ ಮಗ್ನೆ. ಇಲ್ಲಿ ನೋಡ್ರಿ, ನಾನು ಫಸ್ಟ್ ಎಫ್ ಐ ಆರ್ ಹೋಗೋಣ ಅಂತ ಇದ್ದೆ, but F I R timing late ಆಯ್ತು, ಅದಕ್ಕೋಸ್ಕರ ಸುಮ್ಮನೆ ಅದೇ. ಅದಾದ್ಮೇಲೆ ಶಬಾಷ್ ಬಡ್ಡಿ ಮಗ್ನೆ ಹೋಗೋಣ ಅಂತ ತೀರ್ಮಾನ ಅಂದೆ. ಶಬಾಷ್ ಬಡ್ಡಿ ಮಗ್ನೆ ತೀರ್ಮಾನ ಆಗೋದ್ಕಿಂತ ಇನ್ನೊಂದೇನು ಅಂದ್ರೆ ಗೈಸ್, ಅವರು ಮೂವಿ ರಿಲೀಸ್ ಆಗಿ ಆಗಕ್ಕಿಂತ ಎರಡು ಮೂರ್ ತಿಂಗಳು ಮುಂಚೆಯಿಂದನೂ ಪ್ರಮೋಷನ್ ಮಾಡ್ತಾವ್ರೆ. ಅದಕ್ಕೋಸ್ಕರ ಏನ್ ಇರ್ಬೋದು ಮೂವಿಲಿ ಅಂತದ್ದು ಇಷ್ಟೊಂದು ಪ್ರಮೋಷನ್ ಮಾಡ್ತಾರಲ್ಲ ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. Total guys four to five members ಇದೀವಿ ಗೈಸ್. ಅಲ್ಲೊಬ್ರು ಅವ್ರೆ, ಅದಾದ್ಮೇಲೆ ಇಲ್ಲಿಬ್ರು, ಅಲ್ಲೊಬ್ರು ಅವ್ರೆ. Okay guys, total five members ಇದೀವಿ. ಫಸ್ಟ್ ಡೇ ಫಸ್ಟ್ ಶೋ ಇವತ್ತೇ. ಇವತ್ತು ಟೋಟಲ್ ಮೂವಿ ರಿಲೀಸ್ ಆಗಿರೋದು ಎಷ್ಟು ಅಂದ್ರೆ, ಸರಿ ಕೌಂಟಿಂಗ್ ಲೆಕ್ಕ ಇಲ್ಲ, ಫೋಟೋಸ್ ಹಾಕ್ತಿರ್ತೀನಿ ನೋಡ್ರಿ ಪಕ್ಕದಲ್ಲಿ. ಆ, ಇಷ್ಟು ಮೂವಿ ರಿಲೀಸ್ ಆಗೈತೆ ಗೈಸ್. ಇದ್ರಲ್ಲಿ ನಾನು ಹೋಗ್ತಿರೋದು ಇವತ್ತು ಶಬ್ಬಾಷ್ ಬಡ್ಡಿ ಮಗ್ನೆಗೆ. ಪ್ಲೀಸ್ ಥಿಯೇಟರ್ ಬಂದ್ ನೋಡ್ರಿ, ಪ್ಲೀಸ್ ಪ್ಲೀಸ್ ಬಂದ್ ನೋಡ್ರಿ ಗೈಸ್. ಮತ್ತೆ ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಗೈಸ್. ಥಿಯೇಟರ್ ಬಂದ್ ನೋಡ್ರಿ ಪ್ಲೀಸ್ ಪ್ಲೀಸ್. ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊಳ್ಳೋದೊಂದೇ, ಪ್ಲೀಸ್ ಸಪೋರ್ಟ್ ಮಾಡ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ. ಬಟ್ ಯಾರು ಮಾಡ್ತಾ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡ್ರಿ ಗೈಸ್. ಎರಡು ಮೂವಿ ನಿಮ್ಮ ಹತ್ರದಲ್ಲಿ ಯಾವ ಮೂವಿ ನೀವು ಯಾವ್ದಕ್ ಹೋಗ್ಬೇಕು ಅನ್ಕೊಂಡಿದ್ರು ಅದಕ್ಕೆ ಹೋಗಿ ಗೈಸ್. ನಾನು ಇದಕ್ ಹೋಗಿ ಅದಕ್ಕೆ ಹೋಗಿ ಅನ್ನಲ್ಲ. ಒಟ್ನಲ್ಲಿ ಶುಕ್ರವಾರ ರಿಲೀಸ್ ಆಗಿರೋ ಮೂವಿಗೆ ಹೋಗಿ ನೋಡಿ ಸಪೋರ್ಟ್ ಮಾಡ್ರಿ. ಇನ್ನ ಟಿಕೆಟ್ ಕೊಡ್ತಾ ಇಲ್ಲ, ಹತ್ತುವರೆಗೆ ಹೋಗ್ತಿರೋದು. ಫಸ್ಟ್ ಡೇ ಫಸ್ಟ್ ಶೋ ಈ ಥಿಯೇಟರ್ ಅಲ್ಲಿ ಇವಾಗ್ಲೇನೆ. ಹೋದ್ ವಾರನೂ ಇದೇ ಥಿಯೇಟರ್, ಅದು ಹೋದ್ ವಾರನೂ ಇದೇ ಥಿಯೇಟರ್. ಏನಕ್ಕೆ ಅಂದ್ರೆ ಗೈಸ್, ಈಸಿ ಆಗುತ್ತೆ, ಎಡಿಟ್ ಮಾಡಕ್ ಟೈಮ್ ಇರುತ್ತೆ, ಹತ್ರ ಅಲ್ವಾ ಅಂತ ಅಷ್ಟೇ ಗೈಸ್. ಸುಮ್ನೆ ಟಿವಿಲಿ ಹಾಕ್ತಾರೆ ಬಿಡಿ, ಇನ್ನೇನ್ ಓ ಟಿ ಟಿಲಿ ಬಿಡ್ತಾರೆ ಅಂತ ನೋಡೋದ್ರ ಬದಲು ಪ್ಲೀಸ್ ಥಿಯೇಟರ್ಗೆ ಬಂದ್ ನೋಡ್ರಿ. ನೋಡೋಣ ತಡೀರಿ, ಇನ್ನ ಎಷ್ಟು ಜನ ಬರ್ತಾರೆ ಅಂತ ನೋಡಿ ವೆಯ್ಟ್ ಮಾಡಿ ಹೇಳ್ತೀನಿ ಗೈಸ್. ಬಾಯ್ ಗೈಸ್. ಇನ್ನೊಂದೇನು ಬೇಜಾರ್ ನನಗೆ ಅಂದ್ರೆ, ಟೋಟಲ್ ಈ ಮೂವಿಗೆ ಬಂದು ವೆಯ್ಟ್ ಮಾಡ್ತಿರೋರು ಜಸ್ಟ್ ಫೈವ್ ಮೆಂಬರ್ಸ್ ಅಷ್ಟೇ. ನಾನೊಬ್ಬ ಮತ್ತೆ ಅಲ್ಲಿ ನಾಲ್ಕು ಜನ. ಹಾ, ಟೋಟಲ್ ಫೈವ್ ಮೆಂಬರ್ಸ್ ಅಷ್ಟೇ ವೆಯ್ಟ್ ಮಾಡ್ತಿರೋದು. ಪ್ಲೀಸ್ ಬಂದ್ ನೋಡ್ರಿ ಗೈಸ್. ಇದು ಆಲೆ ಬಿಡು, ಒಂದ್ ವಾರ ಎರಡು ವಾರ ಆದ್ಮೇಲೆ ಫೈವ್ ಮೆಂಬರ್ಸ್ ವೆಯ್ಟ್ ಮಾಡ್ತಾವ್ರೆ ಅಂದ್ರೆ ಅದೊಂಥರ. ಬಟ್ ಇದು ರಿಲೀಸ್ ಆಗಿ ಫಸ್ಟ್ ಡೇ ಫಸ್ಟ್ ಶೋಗೆನೆ ಬರೀ ಫೈವ್ ಮೆಂಬರ್ಸ್ ವೆಯ್ಟ್ ಮಾಡ್ತಾರೆ ಅಂದ್ರೆ ನೀವು ಯೋಚನೆ ಮಾಡ್ರಿ. ಇದ್ರ ಮೇಲೆ ಇನ್ನೇನು ಹೇಳಕ್ಕಾಗಲ್ಲ ಗೈಸ್. ನನ್ ಪ್ರತಿ ವಿಡಿಯೋದಲ್ಲಿ ಹೇಳೋದೇನು ಅಂದ್ರೆ, ಒಂದು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗ್ ಸಪೋರ್ಟ್ ಮಾಡ್ರಿ, ಇನ್ನೊಂದು ಕನ್ನಡ ಮೂವಿಗೆ ಸಪೋರ್ಟ್ ಮಾಡ್ರಿ ಅಂತ. ಬಟ್ ಪ್ಲೀಸ್ ಗೈಸ್, ಮೂವಿನ ನೋಡ್ರಿ. ನಿಮ್ಮ ಹತ್ರದಲ್ಲಿ ಯಾವ ಮೂವಿ ಹಾಕೋರ್ ಕನ್ನಡ ಮೂವಿ ರಿಲೀಸ್ ಆಗಿರೋ ಅಂತ, ಶುಕ್ರವಾರ ರಿಲೀಸ್ ಆಗಿರೋ ಮೂವಿ ಯಾವ್ದು ಹಾಕೋರೆ ನಿಮ್ಮ ಹತ್ರದಲ್ಲಿ, ಅಲ್ಲಿ ಹೋಗ್ಬಿಟ್ಟು ಅದೇ ನೋಡ್ರಿ ಗೈಸ್. ಇದು ಅದು ಅನ್ನೋದು ಏನಿಲ್ಲ, ಒಟ್ಟಾರೆ ಕನ್ನಡ ಮೂವಿ ನೋಡ್ರಿ ಅಷ್ಟೇ ಗೈಸ್. ಓಕೆ ಬನ್ನಿ, ಇನ್ನೇನು ಹೇಳಕ್ಕಾಗಲ್ಲ ಗೈಸ್ ನಾನು. ನೋಡೋಣ ಬರ್ರಿ ಏನಾಗುತ್ತೆ ಏನು ಅಂತ, ಇನ್ನ ಜನ ಬರ್ತಾರೋ ಇಲ್ವೋ ಅಂತ. ಟಿಕೆಟ್ ಇನ್ನ ಕೊಡ್ತಾ ಇಲ್ಲ, ಹತ್ತುವರೆಗಿರೋದು. ಟಿಕೆಟ್ ಇಸ್ಕೊಂಡ್ಮೇಲೆ ಸಿಗ್ತೀನಿ ಗೈಸ್, ಬಾಯ್.
ಅಣ್ಣ ಒಂದ್ ಸೆಕೆಂಡ್. ಓಕೆ ಗೈಸ್, ಇವಾಗ ಟಿಕೆಟ್ ತಗೊಂಡು ಬಂದಿದ್ದೀನಿ. ಟೋಟಲ್ ಹನ್ನೊಂದು ಜನ ಇದ್ದೀವಿ ಥಿಯೇಟ್ರಲ್ಲಿ. ಒಂದ್ ಸೆಕೆಂಡ್ ನೋಡ್ರಿ, ನಾನು ಯಾವಾಗ್ಲೂ ಬಂದಾಗ ಕುತ್ಕೊಳ್ಳೋದು ಇದೊಂದೇ ಸೀಟು ಗೈಸ್. ನೋಡಿ ಗೈಸ್, ನಾನು ನಿಮ್ಗೆ ಹೇಳೋದು ಏನು ಅಂದ್ರೆ, ದಯವಿಟ್ಟು ಕನ್ನಡ ಮೂವಿನ ನೋಡಿ ಬಂದು ಸಪೋರ್ಟ್ ಮಾಡ್ರಿ.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಒಂದ್ ಸೆಕೆಂಡ್ ನೋಡ್ರಿ, ಇಲ್ಲಿ ಫುಲ್ಲು ಖಾಲಿ ಖಾಲಿ ಗೈಸ್. ಅಲ್ಲಿ ಒಬ್ಬೊಬ್ರು ಬರ್ತಾವ್ರಷ್ಟೇ. ಅದು ಬಿಟ್ರೆ ಟೋಟಲ್ ಹನ್ನೊಂದು ಜನ ಗೈಸ್ ಅಷ್ಟೇ. First day first show total ಹನ್ನೊಂದು ಜನ. ಮೂವಿ ಸ್ಟಾರ್ಟ್ ಆದ್ಮೇಲೆ ಸಿಗ್ತೀನಿ ಗೈಸ್. ನೋಡೋಣ ಯಾವ ತರ ಐತೆ ಮೂವಿ ಅಂತ. ನಾನು ಫುಲ್ ಕಾಮಿಡಿ ಐತೆ ಅನ್ಕೊಂಡಿದೀನಿ, ನೋಡೋಣ ಬನ್ನಿ ಗೈಸ್. ಗೈಸ್ ಇವಾಗ ಮೂವಿ ಮುಗಿಸ್ಕೊಂಡ್ ಬಂದೆ, ಮುಗೀತು ಮೂವಿ. ನೋಡ್ರಿ ಇವಾಗ ಜನನೇ ಇಲ್ಲ ಸೆಕೆಂಡ್ ಶೋಗೆ. ಬನ್ನಿ ಡೈರೆಕ್ಟ್ ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್, ಬೈ. ಓಕೆ ಗೈಸ್, ಇವಾಗ ಮೂವಿ ಮುಗಿಸ್ಕೊಂಡ್ ಮನೆಗೆ ಬಂದೆ. ಡೈರೆಕ್ಟ್ ಮನೆಗೆ ಬಂದೆ. ಮನೆಗೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ನನ್ನ ಮೂವಿ ಯಾವ ತರ ಐತೆ ಅನ್ನೋದ್ಕಿಂತ ಮುಂಚೆ ಕನ್ನಡ ಮೂವಿನ ಪ್ಲೀಸ್ ಸಪೋರ್ಟ್ ಮಾಡ್ರಿ ಗೈಸ್. ಶಬಾಷ್ ಬಡ್ಡಿ ಮಗ್ನೇನೆ ಹೋಗಿ ನೋಡ್ರಿ ಅಂತ ಅಲ್ಲ, ಯಾವ್ದು ರಿಲೀಸ್ ಆಗೈತೆ ಎಫ್ ಐ ಆರ್ ಮತ್ತೆ ಇನ್ನ ಬೇರೆ ಬೇರೆ ಮೂವಿ ರಿಲೀಸ್ ಆಗೈತೆ, ಆ ಮೂವಿಗೆ ಸಪೋರ್ಟ್ ಮಾಡ್ರಿ. ಮತ್ತೆ ನಿಮ್ಮ ಹತ್ರದಲ್ಲಿರೋ ಚಿತ್ರಮಂದಿರಗಳಿಗೆ ಹೋಗ್ಬಿಟ್ಟು ಕನ್ನಡ ಮೂವಿನ ನೋಡಿ ಗೈಸ್, ಸಪೋರ್ಟ್ ಮಾಡ್ರಿ ಪ್ಲೀಸ್. ಇನ್ನ ಕತೆ ಕಡೆ ಬರೋದಾದ್ರೆ ಮೂವಿ ಒಂಚೂರು ಬೋರ್ ಹೊಡಿಯಲ್ಲ ಎಲ್ಲೂನು, ಸಾಂಗ್ಸ್ ಎಲ್ಲ ಚೆನ್ನಾಗ್ ಬಂದೈತೆ. ಮತ್ತೆ ಮೇನ್ ಅಂದ್ರೆ full comedy movie guys. Comedy ಮತ್ತೆ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಮೂವಿ. ಸಸ್ಪೆನ್ಸ್ ಅಂದ್ರೆ ಲೈಕ್ ಒಂದು ಘಟನೆ ಯಾರ್ ಮಾಡಿರೋದು ಅನ್ನೋದೇ ಒಂದು ಸಸ್ಪೆನ್ಸ್. ಇಂಟರ್ವೆಲ್ ಆದ್ಮೇಲೆ ಒಂದು ಡಬಲ್ ಶೇಡ್ ಬರುತ್ತೆ. ಮೂವಿ ಚೆನ್ನಾಗೈತೆ. ಆಮೇಲೆ ಇನ್ನೊಂದೇನು ಅಂದ್ರೆ ಸಾಂಗ್ಸ್ ಎಲ್ಲ ಚೆನ್ನಾಗ್ ಮಾಡಿದ್ದಾರೆ. ಅದಾದ್ಮೇಲೆ ಇನ್ನೊಂದೇನು ಅಂದ್ರೆ ಫೈಟ್ಸ್ ಐತೆ, ಪ್ರತಿ ಒಂದು ಐತೆ ಗೈಸ್. ಇನ್ನೊಂದೇನು ಅಂದ್ರೆ ಗೈಸ್, ಕಾಮಿಡಿ ಮೇಜರ್ ಆಗಿ ಜಾಸ್ತಿ ಐತೆ. ಅದಾದ್ಮೇಲೆ ಸಸ್ಪೆನ್ಸ್ ಅಂತೂ ಒಂದು ನೆಕ್ಸ್ಟ್ ಲೆವೆಲ್, ಯಾರ್ ಮಾಡಿರ್ಬೋದು ಅನ್ನೋದೇ ಒಂದು ಸಸ್ಪೆನ್ಸ್. ಇದೆಲ್ಲ ನಾನು ಎಲ್ಲೂ ಕತೆ ಬಿಟ್ಕೊಡ್ಬಾರ್ದು ಮೂವಿದು. ಅದಕ್ಕೋಸ್ಕರ ದಯವಿಟ್ಟು ಕನ್ನಡ ಚಿತ್ರಮಂದಿರಗಳಿಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡ್ರಿ, ಕನ್ನಡ ಫಿಲಮ್ನ ಗೆಲ್ಲಿಸ್ರಿ. ಶಬಾಷ್ ಬಡ್ಡಿ ಮಗನೇನ ನೋಡ್ರಿ ಗೈಸ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಮೂವಿ ಹೇಳಕ್ ಬಂದ್ರೆ ಚೆನ್ನಾಗೈತೆ ಗೈಸ್. ಓವರ್ ಆಲ್ ಆಗಿ ಎಲ್ಲ ಪ್ರತಿ ಒಂದು ಚೆನ್ನಾಗೈತೆ. ನೋಡ್ಬೋದು, ಫ್ಯಾಮಿಲಿನೂ ನೋಡ್ಬೋದು, ಸಿಂಗಲ್ ಆಡಿಯನ್ಸು ನೋಡ್ಬೋದು, ಎಲ್ಲಾ ತರ ಆಡಿಯನ್ಸು ನೋಡ್ಬೋದು. ಹೀರೋ ಆಕ್ಟಿಂಗ್ ಅಂತೂ ಮಸ್ತಾಗೈತೆ. ಕಾಮಿಡಿ ಫುಲ್, ಹೀರೋದೇ ಕಾಮಿಡಿ ಜಾಸ್ತಿ. ಓಕೆ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡ್ರಿ. ಓಕೆ ಗೈಸ್, ಮತ್ತೆ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ವೇಟ್ ಮಾಡಿ ಅಂತ ಹೇಳ್ತಾ ಬೈ ಗೈಸ್. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.